ಭೇಟಿ ನೀಡಿರ್ತಕ್ಕಂಥ ದಿಢೀರೇನಿಲ್ಲ ನಾನು ಕೃಷ್ಣಮೂರ್ತಿಯವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀನಿ ನನ್ನ ಪ್ರವಾಸದ ಮಧ್ಯದಲ್ಲಿ ಆಗಿರಲಿಲ್ಲ ನಾನು ನಿನ್ನೆ ಬೆಂಗಳೂರು ಬಂದೆ ಇವತ್ತು ನಮ್ಮ ಕಾರ್ಯಕ್ರಮ ನಿಶ್ಚಯ ಆಗಿತ್ತು ಏನು ಇವತ್ತು ಈ ಜೋಳದ ವ್ಯಾಪಾರವನ್ನು ಕಳೆದ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದಾರೆ ಬಹಳ ಪ್ರಾಮಾಣಿಕವಾಗಿ ವ್ಯವಹಾರವನ್ನು ಮಾಡಿಕೊಂಡು ಜೀವನ ಮಾಡ್ತಾಯಿದ್ದಾರೆ ಅವ್ರ ಹೆಂಡತಿ ಮೂರು ಜನ ಹೆಣ್ಮಕ್ಕಳಿದ್ದಾರೆ ಈ ಒಂದು ಹೈದರಾಬಾದಿನ ಮೂರು ಜನ ಮುಸ್ಲಿಮ್ ಏಜೆಂಟ್ರಿಗೆ ಏಜೆಂಟ್ರವರು ವ್ಯವಸ್ಥಿತವಾಗಿ ಮೋಸ ಮಾಡಿದ್ದಾರೆ ಅದರಲ್ಲಿ ದಾಖಲೆ ಕೂಡ ಇದೆ ಅವರ ಹತ್ರ ಸೊ ಈ ಹಿನ್ನೆಲೆಯಲ್ಲಿ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಅಂದರೆ ಏನು ಸಣ್ಣ ಅಮೌಂಟ್ ಅಲ್ಲ ಈ ಇವರು ಎಲ್ಲ ರೈತರ ಕಡೆಯಿಂದ ಸಣ್ಣ ಸಣ್ಣ ರೈತರ ಕಡೆಯಿಂದ ತೊಗೊಂಡು ವ್ಯಾಪಾರ ಮಾಡಿದಂಥ ಇದಿದು ಆ ರೈತರು ಇವರಿಗೆ ಕಾಟ ಕೊಡ್ತಾ ಇದ್ದಾರೆ ಅದು ನಮಗೂ ಕೊಡಿ ವಾಪಸ್ ಕೊಡಿ ವಾಪಸ್ ಕೊಡಿ ಅಂತ ಹಣ ಕೊಡಿ ಅಂತ ಹೇಳ್ತಾ ಇದ್ದಾರೆ ಈಗ ಭಾಳ ಖಜೀತಿಯಾಗಿ ಮಧ್ಯದಲ್ಲಿ ಇವರು ಸಿಕ್ಕಾಕೊಂಡಿದ್ದಾರೆ ಇದರಲ್ಲಿ ಮೂರು ಜನ ಇವರೇನಿದ್ದಾರೆ ಹೈದರಾಬಾದ್ನವರು ಫ್ರಾಡ್ ಇದ್ದಾರೆ ಟೋಟಲ್ ಫ್ರಾಡ್ ಇದ್ದಾರೆ ಚೀಟಿಂಗ್ ಮಾಡಿಕೊಂಡೇ ತಮ್ಮ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಅವರು ನಾ ಹೇಳೋದು ಬರೀ ಕೃಷ್ಣಮೂರ್ತಿದಷ್ಟೇ ಅಲ್ಲ ಆ ಮೂರೂ ಜನರದ್ದು ಬಹಳ ದೊಡ್ಡ ಅವ್ಯವಹಾರಗಳಿದ್ದಾವೆ ಅದು ಕೂಡ ತನಿಖೆ ಆಗಬೇಕು ನಾವು ಆ ಮೂರೂ ಜನರದ್ದು ಹೈದರಾಬಾದದ ಕಮಿಷನರಿಗೆ ಒಂದು ಮನವಿ ಕೊಡೋದನ್ನು ನಿಶ್ಚಯ ಮಾಡಿದ್ದೀವಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವನು ಒದ್ದು ಒಳಗಡೆ ಹಾಕಿರಿ ಅವ್ರದೆಲ್ಲ ಹಿಂದಿನ ಹಿಸ್ಟ್ರಿ ತೆಗೀರಿ ಎಷ್ಟು ಜನ ಸಾವಿರಾರು ಜನ ರೈತರಿಗೆ ಮೋಸ ಮಾಡಿದಾರವರು ಈಗ ಇಲ್ಲಿ ಚಿಕ್ಕಬಳ್ಳಾಪುರದ ಬಂದು ಇಲ್ಲಿಯೂ ಕೂಡ ಮೋಸ ಮಾಡಿದ್ದಾರೆ ಇದು ಒಂದೇ ಅಲ್ಲ ಬೇಕಾದಷ್ಟು ಮೋಸ ಮಾಡಿದಂಥ ಪ್ರಕ್ರಿಯೆ ಇದೆ ಇದರ ಭಾಳವಾಗಿ ಮುಖ್ಯವಾಗಿ ಬೆಂಬಲವಾಗಿ ನಿಂತಿದ್ದು ಚೀಟರ್ಗೆ ಮೋಸ ಮಾಡಿದಂಥ ಆ ಮುಸ್ ಮುಸ್ಲಿಮ್ ಮೂರು ಜನ ಏನಿದಾರಲ್ಲ ಅವರು ಬೆಂಬಲವಾಗಿ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ನಿಂತ್ಕೊಳ್ತಾರಂತಂದ್ರೆ ಮಾನ ಮರ್ಯಾದೆ ಮಾನಾಮರಿದೆಯಾ ಯಾರು ಪರವಾಗಿ ನಿಂತ್ಕೊಳ್ತಾ ಇದ್ರಿ ರೈತರು ಪರವಾಗಿ ನಿಂತ್ಕೊಳ್ಳೋದು ಬಿಟ್ಟು ನೀವು ಚಿಕ್ಕಬಳ್ಳಾ ಇದರಲ್ಲಿ ಡಿ ಜಿ ಹಳ್ಳಿ ಹಳ್ಳಿ ಹುಬ್ಬಳ್ಳಿ ಗಲಾಟೆಯಲ್ಲಿ ಜೈಲಿಗೆ ಹೋದಂಥ ಮುಸ್ಲಿಂ ಕಿಡಿಗೇಡಿಗಳು ಗುಂಡಾಗಳು ಜೈಲಿಗೆ ಹೋದ ಹೋದವ್ರಿಗೆ ಮನೆ ಮನೆಗೆ ಹೋಗಿ ಐದೈದು ಸಾವಿರ ಎಣಿಸಿ ಕೊಟ್ಟರಲ್ಲ ಓಪನ್ ಆಗಿ ಅವ್ರು ಹೊರಗಡೆ ಬಂದ ಮೇಲೆ ಮಾಲೆ ಹಾಕಿ ಮೆರವಣಿಗೆ ಮಾಡಿದ್ರಲ್ಲ ಯಾರಿಗೆ ಗುಂಡಾಗಳಿಗೆ ಪೊಲೀಸ್ ಸ್ಟೇಷನ್ ಸುಟ್ಟವ್ರಿಗೆ ಸೊ ಈಗ ರೈತರಿಗೆ ರೈತರ ಹೊಟ್ಟೆ ಮೇಲೆ ಕಾಲು ಇಡ್ತಾ ಇದ್ರಿ ನೀವು ಕೊಡಬಹುದು ಎರಡು ಎರಡು ಕೋಟಿ ನಿಮ್ಗೆ ಏನು ಅಲ್ಲ ಎರಡು ಎಡಗಡೆ ಜೇಬಿನ ಎರಡು ಕೋಟಿ ಇರುತ್ತೆ ನಿಮ್ಮ ಇದರಲ್ಲಿ ಇವತ್ತು ಈ ರೀತಿ ಮೋಸ ಮಾಡೋದ ನೀವು ನಾನು ಹೇಳೋದು ಜಮೀರ್ ನೀವು ನೀವೇ ಇದಕ್ಕೆ ಕಾರಣ ಕರ್ತರಿದಿರಿ ಇವರಿಬ್ರು ಗಂಡ ಹೆಂಡತಿ ಕಣ್ಣೀರು ಹಾಕಿ ಯಾವಾಗ ಸಾಯ್ತಾರೋ ಗೊತ್ತಿಲ್ಲ ಸತ್ರ ನಿಮ್ಮ ನಿಮ್ಮ ನಿಮ್ಮನ್ನ ಒಳಗಡೆ ಹಾಕಬೇಕು ಏನ್ ಮಾಡ್ತಾ ಇದ್ರಿ ರೈತರ ಪರವಾಗಿ ರೈತರ ಪರವಾಗಿ ಅಂತ ಹೇಳ್ಕೊಳ್ಳೋ ಕಾಂಗ್ರೆಸ್ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳೇ ಏನ್ ಮಾಡ್ತಾ ಇದ್ರಿ ಇದಕ್ಕೆ ಇದನ್ನ ಸ್ವಲ್ಪ ನಾನು ಹೇಳೋದು ಇದು ಬಹಳ ಇದೆ ಎರಡು ಕೋಟಿ ನಿಮಗೆ ಬಹಳ ಸಣ್ಣ ಅಮೌಂಟ್ ಇರಬಹುದು ಆದ್ರೆ ರೈತರಿಗೆ ಬೆವರು ರಕ್ತ ಸುರಿಸಿ ಬೆಳೆಸಿರ್ತಾರೆ ಅವರು ವ್ಯವಹಾರ ಮಾಡಿ ಜೀವನ ಮಾಡ್ತಾ ಇರ್ತಾರೆ ಅವ್ರ ಹೊಟ್ಟೆ ಮೇಲೆ ಕಾಲ ಹಾಕ್ತಿರಿ ಸೊ ಇದು ಇದು ಬಹಳ ಅಕ್ಷಮ್ಯ ಅಪರಾಧವನ್ನು ಮಾಡಿದರೆ ನಾವು ಶ್ರೀರಾಮ್ ಸೇನೆ ಸಂಘಟನೆ ಅವ್ರಿಗೆ ಸಂಪೂರ್ಣವಾದ ಕುಟುಂಬಕ್ಕೆ ಬೆಂಬಲವನ್ನು ಸೇರುತ್ತೆ ಧೈರ್ಯ ಕೊಟ್ಟಿದೀವಿ ನೀವು ಯಾವುದೇ ರೀತಿಯ ಆತ್ಮಹತ್ಯೆ ಮಾಡ್ಕೊಳ್ಳೋಂಗಿಲ್ಲ ನೀವು ಸಾಯಬೇಡಿ ನೀವು ಕೊರಗಬೇಡಿ ಕಣ್ಣೀರು ಹಾಕಬೇಡಿ ಅನ್ನುವಂತ ಹೇಳಿದಿರಿ ನಾನು ಅವ್ರ ಪರವಾಗಿ ನಿಂತ್ಕೊಂಡು ರೈತರ ಪರವಾಗಿ ನಿಂತ್ಕೊಂಡು ಒಂದೊಂದು ಪೈಸಾ ಅದರೊಳಗೆ ಒಂದು ಪೈಸಾನೂ ಕಡಿಮೆ ಇಲ್ಲದೆ ಇನ್ನೂ ಬಡ್ಡಿ ಸಹಿತ ನಾನು ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಎಸ್ ಪಿ ಡಿ ಸಿ ಅವರು ನಾನು ಇವತ್ತು ಭೇಟಿ ಆಗ್ತೇನೆ ಅವ್ರಿಗೆ ಮಾಡ್ತಾ ಇದಾರೆ ಯಾರು ಬಾಲ ಆಡಿಸ್ತಾ ಇದ್ದೀರಿ ನೀವು ಯಾರು ಪರವಾಗಿ ನಿಂತ್ಕೊಂಡಿದ್ದಾರೆ ಕಾನೂನು ಪರವಾಗಿ ನಾವು ಅಥವಾ ಜಮೀನು ಪರವಾಗಿ ನಾವು ಅಧಿಕಾರಿಗಳ ಪರವಾಗಿ ನಾವು ಜನಪ್ರತಿನಿಧಿಗಳ ಪರವಾಗಿ ನಿಂತ್ಕೊಂಡಿದ್ದೀರಿ ನಿಮಗೆ ಕಾನೂನು ಏನು ಹೇಳುತ್ತೆ ಇವರು ಐದೇ ವರ್ಷ ಇರೋದು ನೀವು ಅರವತ್ತು ವರ್ಷ ಇರ್ತಾರೆ ನೀವು ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ ನೀವು ಮಾಡಿದಂತ ದ್ರೋಹಕ್ಕೆ ನಾವು ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ ಅವರೇ ಪಕ್ಷದ ಮುಖಂಡ ಆದರೂ ಪಕ್ಷದ ನಾಯಕರೇ ಅವರು ಅವ್ರೇಯಪಡಿಸಲು ಹಿಂದೆ ಯಾಕೆ ಏನು ಅವ್ರ ಮೇಲೆ ಯಾಕಷ್ಟೊಂದು ಅವರಿಗೆ ಮುಸ್ಲಿಂ ನೋಡಿ ಇಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅಥವಾ ಇನ್ಯಾವುದೋ ಜೆ ಡಿ ಎಸ್ ಪಕ್ಷದ ಪ್ರಶ್ನೆ ಬರೋಲ್ಲ ಇಲ್ಲಿ ಪ್ರಶ್ನೆ ಬರೋದು ರೈತರು ಅವರೊಂದು ಏಜೆಂಟರಾಗಿ ಇಪ್ಪತ್ತೈದು ವರ್ಷದಿಂದ ವ್ಯವಹಾರ ಮಾಡ್ತಾ ಇದ್ದಾರೆ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರೆಲ್ಲ ಯಾವುದೇ ರೈತರಿಗೆ ಮೋಸ ಮಾಡದೆ ವ್ಯವಹಾರಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸೊ ಅಂಥವ್ರಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಮುಸ್ಲಿಮರ ಪರವಾಗಿ ಮುಸ್ಲಿಮ್ ಇದ್ದಿದ್ದರಿಂದನೇ ಇದೆಲ್ಲವೂ ಕೂಡ ಮುಚ್ಚಾಕುವಂತ ಬಚಾವ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ ಇಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ಇದನ್ನೇ ಮಾಡ್ತಾ ಬಂದಿದೆ ನಾನು ಸಾವಿರ ಉದಾಹರಣೆ ಸಾವಿರ ಉದಾಹರಣೆ ಹೇಳಬಹುದು ಇವತ್ತೇನು ಬರ್ತಾ ಇದಾರೆ ಅಂತ ನಾನು ಕೇಳಿದೆ ಪ್ರದೀಪ್ ಈಶ್ವರ್ ಅವ್ರಿಗೆ ಈಗ ಮಾತಾಡಿದ್ದೆ ನಾನು ಅವ್ರಿಗೂ ಹೇಳಿದ್ದೇನೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ ಆಮೇಲೆ ಎಂ ಪಿ ಅವ್ರಿಗೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ ಇವರೆಲ್ಲರಿಗೂ ಭೇಟಿಯಾಗಿದ್ದಾರೆ ಮುನಿಯಪ್ಪ ಭೇಟಿ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಭೇಟಿಯಾಗಿದ್ದಾರೆ ಆಮೇಲೆ ಡಾಕ್ಟರ್ ಸುಧಾಕರ್ ಭೇಟಿಯಾಗಿದ್ದಾರೆ ಎಲ್ಲಿ ಯಾರು ಯಾರು ಅಂದ ತಕ್ಷಣ ಹಿಂದೆ ಸರಿತಾರೆ ಮತ್ತೆ ಜಮೀರ್ ಕೈ ಹಾಕಿದಾನ ಕೂಡ ಹಿಂದೆ ಸರಿತಾರೆ ಯಾಕೆ ಜಮೀರ್ ಅಂದ್ರೆ ಏನು ಮೊಹಮ್ಮದ್ ಪೈಗಂಬರ ಏನು ಏನ್ರಿ ಏನ್ ಮಾಡ್ತಾ ಇದಾರೆ ರೈತರ ಬಗ್ಗೆ ಕಳ್ಸಿ ಇಲ್ವಾ ಒಬ್ಬ ಸಾವು ಸಾವು ಸಾಯ್ತೀನಿ ಅಂತ ಹೇಳಿ ರಕ್ತದಲ್ಲಿ ಬರದ ಪತ್ರ ಕೊಟ್ಟಿದ್ದು ತಿಮ್ಮತ್ತಿಲ್ವಾ ಆ ಕೃಷ್ಣಮೂರ್ತಿ ಹೆಂಡತಿ ಅವರು ಜಮೀರನ್ ಕಾಲು ಹಿಡಿದ್ರು ಒದಿತಾನಂತೆ ಸೊಕ್ಕ ಸಭೆಯಲ್ಲಿ ಯಾಕೆ ಏನಾಗಿದೆ ಬರೇ ಮುಸ್ಲಿಮರಲ್ಲ ನಾನು ಹೇಗೆ ಯಾವ ರೀತಿ ವ್ಯವಹಾರ ಮಾಡ್ತಾರೆ ನೋಡ್ತೇನೆ ನಾನು ಹೇಳೋದು ಈಗ ಡಿ ಸಿ ಮುಂದೆ ಮಾತಾಡ್ತೇನೆ ನಾನು ಉಳಿದೆಲ್ಲ ಡಿ ಸಿ ಹೇಳ್ತೇನೆ ನಾನು ಎಸ್ ಸರ್ ಹೇಳ್ತಾ ಕೂತ್ಕೋಬಹುದು ಈಗ ಅಕ್ಬರ್ ನಾಜೀರ್ ಮತ್ತೊಬ್ಬನು ಸದ್ದ ಈ ಮೂರು ಜನ ಲೋಫರ್ಗಳಿದ್ದಾರೆ ಈ ಮೂರು ಜನ ಚೀಟರ್ಸ್ ಇದಾರೆ ಮೂರು ಜನ ಹರಾಮಿಗಳಿದ್ದಾರೆ ಒದ್ದು ಒಳಗಡೆ ಹಾಕಬೇಕು ಮತ್ತು ಅವ್ರ ಮನೆಯನ್ನು ಹರಾಜು ಮಾಡಬೇಕು ಅವ್ರ ಮನೆ ಅವ್ರ ಮೂರು ಜನ ಯಾರೋ ಅಕ್ಕಂದ್ರೆ ಅದ್ರ ಒಬ್ಬಳು ಅಂತೂ ಪೊಲೀಸದಾಳಂತ ಪೊಲೀಸನೇ ಇದೆಲ್ಲ ವ್ಯವಸ್ಥಿತವಾಗಿ ಹಾಕುವಂತ ಪ್ರಯತ್ನ ಮಾಡ್ತಾರೆ ಪೊಲೀಸನ್ನು ಸಸ್ಪೆಂಡ್ ಮಾಡಬೇಕು ನಾನು ಹೋಗ್ತೇನೆ ಹೈದರಾಬಾದ್ಗೆ ಹೋಗಿ ಕಮಿಷನರ್ ಭೇಟಿಯಾಗಿ ಎಲ್ಲ ಡಿಟೇಲ್ ದಾಖಲೆ ಸಹಿತ ಹೇಳ್ತೀವಿ ನಿಮ್ಮ ಪೊಲೀಸನೇ ಇದಕ್ಕೆಲ್ಲ ನಿಮ್ಮ ನಿಮ್ಮಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿರುವಂತ ಆ ಮಹಿಳಾ ಪೊಲೀಸನೇ ಈ ಬಚಾವ್ ಮಾಡ್ತಾ ಇದ್ದಾರೆ ಮತ್ತೆ ಯಾವ ಜಮೀರು ಯಾವ ಮುಖ್ಯಮಂತ್ರಿ ನಮಗೆ ಮುಖ್ಯ ಅಲ್ಲ ನಮಗೆ ರೈತರು ಮುಖ್ಯ ನಮಗೆ ಅನ್ನ ಹಾಕ್ತಾ ಇದಾರೆ ನೀವು ಬದುಕ್ತಾ ಇರೋದೇ ಅದೇ ರೈತರಿಂದ ಸೊ ನಾವು ರೈತರಿಗೆ ನ್ಯಾಯ ಕೊಡಿಸೋ ದೃಷ್ಟಿಯಿಂದ ಶ್ರೀರಾಮ್ ಸೇನೆ ಸಂಘಟನೆ ಇವತ್ತು ಬಂದಿದ್ದೀವಿ ಕೃಷ್ಣಮೂರ್ತಿ ಫ್ಯಾಮಿಲಿಯವರು ಭೇಟಿಯಾಗಿದ್ದೀವಿ ರೈತರಿಗೆ ಅಷ್ಟು ಭೇಟಿಯಾಗಿ ಅವರು ಕೂಡ ರೈತ ಸಂಘದವರು ಬಂದಿದ್ದಾರೆ ಅವ್ರ ಜೊತೆ ಮಾತಾಡಿ ಡಿ ಸಿ ಎಸ್ ಪಿ ಅವರಿಗೆ ಸರ್ ಸಚಿವ ಜಮೀರ್ ಅಮರ್ ಹೇಳ್ತಾರೆ ನನ್ನ ಹತ್ರ ಸಾವಿರಾರು ಜನ ಡೈಲಿ ಬರ್ತಾ ಇರ್ತಾರೆ ಹಾಗಾಗಿ ಅವರು ಬಂದರು ನಮ್ಮವರು ಅಂತ ನಾನು ಫೋನ್ ಮಾಡಿದ್ದೀನಿ ಬಟ್ ಒಳಗಡೆ ಏನಾಗಿದೆ ನನಗೇನು ಗೊತ್ತಿಲ್ಲ ಅಂತೇಳಿ ಜಾರ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿಸ್ಲಿ ಚಿಕ್ಕಳವ್ರು ಬಂದಿದ್ರು ಅಂತ ರೀ ಆ ಮಾತು ಹೇಳಿದ್ರು ನೋಡಿ ಭೇಟಿ ಆದರು ಭೇಟಿ ಆದ ಏನು ವಿಷಯ ಅಂತ ತಿಳ್ಕೊಂಡು ಅದನ್ನು ಪರಿಹಾರ ಮಾಡಬೇಕೋ ಅಥವಾ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಪೊಲೀಸ್ ಸ್ಟೇಷನ್ದು ಫೋನ್ದಂತೂ ವೈರಲ್ ಆಗಿದೆ ಅದು ನಮ್ಮವರು ಸ್ವಲ್ಪ ನೋಡ್ಕೊಳ್ಳಿ ಅಷ್ಟು ಕೊಡೋಕ್ಕಾಗಲ್ಲ ಅಷ್ಟು ವ್ಯವಹಾರ ಆಗಿಲ್ಲ ಯಾಕೆ ನಿಮ್ಗೇನು ಗೊತ್ತು ನಿಮಗೇನು ಗೊತ್ತು ಅವರು ಅಷ್ಟು ವ್ಯವಹಾರ ಆಗಿಲ್ಲ ಅಂತೇಳಿ ಇನ್ನು ನಿಮ್ದೆ ನಿಮ್ಮದೇ ಪಕ್ಷದಲ್ಲಿರುವಂಥ ಕೃಷ್ಣಮೂರ್ತಿ ಒಬ್ಬರಿಗೆ ಕೆಲಸ ಮಾಡಿದಂಥ ಕಾಂಗ್ರೆಸ್ನ ವ್ಯಕ್ತಿ ಇದ್ದಂಥ ಅವ್ರು ಕೇಳ ಕರೆದು ಕೇಳಬೇಕಾಗಿತ್ತು ಏನು ವ್ಯವಹಾರ ಏನಾಗಿದೆಪ್ಪ ಎಷ್ಟಾಗಿದೆ ಏನು ಕೇಳ್ಕೊಂಡು ಕಾ ರೈತರನ್ನು ಕೂಡ್ಸ್ಕೊಂಡು ಬಗೆಹರಿಸಿದ್ರೆ ಮುಗಿದು ಹೋಗ್ತಿತ್ತಲ್ಲ ನಾಟಕ ಮಾಡ್ತೀರಿ ಈ ನಾಟಕ ಬಿಡ್ರಿ ಜಗತ್ತಿಗೆ ಗೊತ್ತಾಗಿದೆ ನೀವೇನು ಅಂತನ್ನುವಂಥದ್ದು ಸರ್ ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರು